ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ಲಕ್ಷ್ಮೀ ನಿವಾಸ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಜಾಹ್ನವಿ ತನ್ನ ತಾಯಿ ಮನೆಗೆ ಖುಷಿ ವಿಚಾರ ತಿಳಿಸಿದಾಗ ಎಲ್ಲರೂ ಖುಷಿಯಾಗ್ತಾರೆ. ಇನ್ನೊಂದು ಕಡೆ ಭಾವನಾ ಅವರ ಮನೆಗೆ ಸ್ವಾಮೀಜಿಗಳು ಬರುತ್ತಾರೆ. ಆಗ ಸ್ವಾಮೀಜಿಗಳು ಎಲ್ಲರನ್ನ ಉದ್ದೇಶಿಸಿ ಅವರ ಮನಸ್ಸಿನ ಮಾತನ್ನು ಹೇಳುತ್ತಾರೆ. ಕೊನೆಗೆ ಗೌಡರು ಹಾಗೆ ಭಾವನ ಬಂದು ನಮಸ್ಕಾರ ಮಾಡಿದಾಗ ನಿಮಗೆ ಒಳ್ಳೆಯದಾಗಲಿ ಅಂತ ಹೇಳಿ ಹರಸುತ್ತಾರೆ. ನಂತರದಲ್ಲಿ ಸಿದ್ದೇಗೌಡರು ತಂದೆಗೆ, ನೋಡಿ, ನೀವು ಗೆದ್ದಿರುವುದಕ್ಕೆ ಇವರೇ ಕಾರಣ, ನಿಮ್ಮ ಸೊಸೆಯಿಂದನೇ ನೀವು ಇವತ್ತು ಗೆದ್ದಿರುವುದು, ಇವರು ಅದೃಷ್ಟ ಲಕ್ಷ್ಮಿ ಅಂತ ಹೇಳಿದಾಗ, ಏನು ಸ್ವಾಮಿಗಳೇ ನೀವು ಹೇಳ್ತಾ ಇದ್ದೀರಾ? ಹೌದು, ಇವರು ಮಾಂಗಲ್ಯ ಇದೆಯಲ್ಲ, ಅದು ಅಂತಿಂಥ ಮಾಂಗಲ್ಯ ಅಲ್ಲ, ದೇವಿ ಪ್ರಸಾದನೇ ಅದು. ಇವರು ಇರುವುದರಿಂದ ನೀವು ಇನ್ನೂ ಉನ್ನತಿ ಸಾಗಿಸುತ್ತೀರಾ. ಯಾವುದೇ ಕಾರಣಕ್ಕೂ ಇವರು ಮನೆಯಿಂದ ಆಚೆ ಹೋದರೆ ನಿಮಗೆ ಅವನತಿ ಶುರು ಅಂತ ಹೇಳಿದಾಗ ಮನೆಯವರೆಲ್ಲ ಶಾಕ್ ಆಗುತ್ತಾರೆ. ಹಾಗೆ ಸಿದ್ದೇಗೌಡರು ತುಂಬ ಖುಷಿ ಆಗ್ತಾರೆ ಭಾವನಾ ಬಗ್ಗೆ ಹೇಳಿದ್ದಕ್ಕೆ. ಮುಂದೆ ಸಿದ್ದೇಗೌಡರು ತಂದೆ ಏನು ಮಾಡುತ್ತಾರೆ? ಭಾವನಾ ಹಾಗೂ ಗೌಡ್ರನ್ನ ಸಿದ್ದೇಗೌಡರು ತಪ್ಪನ್ನು ಮನ್ನಿಸಿ ಅವರನ್ನು ಮಗ ಸೊಸೆ ಅಂತ ಹೇಳಿ ಒಪ್ಪಿಕೊಳ್ಳುತ್ತಾರ? ಮನೆಯಿಂದ ಆಚೆ ಕಳಿಸಿದರೆ ತನ್ನ ರಾಜಕೀಯ ಭವಿಷ್ಯಕ್ಕೆ ತೊಂದರೆ ಆಗುತ್ತದೆ, ಹಾಗೆ ನಮ್ಮನೆ ಶಾಂತಿ ಹೋಗುತ್ತದೆ ಅಂತ ಹೇಳಿ ಮನೆಯಲ್ಲೇ ಉಳಿಸಿಕೊಳ್ಳಬಹುದು. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತದೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ಲರೂ ಪೂರಾ ವಿಡಿಯೋಗಳನ್ನು ವಾಚ್ ಮಾಡಿ. ಧನ್ಯವಾದಗಳು.